ನಮಸ್ಕಾರ. India top rich ರಾಶಿ ನಕ್ಷತ್ರಗಳು ಕರ್ನಾಟಕದಲ್ಲೇ ಆಗ್ಬೋದು, ಇಂಡಿಯಾದಲ್ಲಾಗ್ಬೋದು, ಟಾಪ್ ರಿಚ್ ರಾಶಿ ನಕ್ಷತ್ರಗಳು ನೋಡ್ಕೊಳ್ಳಿ. ಮೇಷರಾಶಿ ಭರಣಿ ನಕ್ಷತ್ರದಲ್ಲಿ ಬಾರ್ನ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜನಿಸಿರೋದು. ಇನ್ನು ವೃಷಭ ರಾಶಿಯಲ್ಲಿ ಉಮಾಶ್ರೀ, ಮಿಥುನ ರಾಶಿ ಆರಿದ್ರಾ ನಕ್ಷತ್ರದಲ್ಲಿ HD Kumaraswamy, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ ಅಂಬರೀಷ್, ಉಪೇಂದ್ರ, ಅಮೀರ್ ಖಾನ್, ಮಹಾತ್ಮ ಗಾಂಧಿ. ನೋಡಿ ಎಂತೆಂಥ ಸಾಧಕರಿದ್ದಾರೆ. ಸಿಂಹರಾಶಿ ಮಘ ನಕ್ಷತ್ರ. ನೆಕ್ಸ್ಟು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ನರೇಂದ್ರ ಮೋದಿ, ಯಡಿಯೂರಪ್ಪ, ಸುಮಲತಾ, ನಿಖಿಲ್ ಕುಮಾರಸ್ವಾಮಿ. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ ರವಿಚಂದ್ರನ್, ರಾಹುಲ್ ಗಾಂಧಿ. ವೃಶ್ಚಿಕ ರಾಶಿಯಲ್ಲಿ ಯಶ್. ಎಷ್ಟು ಜನ ಸಾಧಕರಿದ್ದಾರೆ. ಇನ್ನು ಧನುರ್ರಾಶಿ ಪೂರ್ವಾಷಾಢ, ಧನುರ್ರಾಶಿ ಮೂಲಾ ನಕ್ಷತ್ರ 4ನೇ ಪಾದದಲ್ಲಿ, ಅದು ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರದಂದು ಜನಿಸಿದ್ದವರು ಟಾಪ್ ಲೆವೆಲ್ಗೆ ಹೋಗ್ತೀರ. ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ಸುದೀಪ್ ಆಗ್ಬೋದು, ದರ್ಶನ್ ಆಗ್ಬೋದು, ರಜನಿಕಾಂತ್ ಆಗ್ಬೋದು, ಸಾಕಷ್ಟು ಜನ ಸಾಧಕರಿದ್ದಾರೆ ಈ ಇದರಲ್ಲಿ. ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿಯಲ್ಲಿ ದೇವೇಗೌಡರು. ನೋಡ್ರಿ ಎಷ್ಟು ಜನ ಸಾಧನೆ ಮಾಡಿದ್ದಾರೆ. ಅರ್ಥ ಆಯ್ತಾ? ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನೂ ಸಾಯಲೇಬೇಕು. ಹುಟ್ಟಿದ ಮೇಲೆ ಸಾವು ಇದ್ದೇ ಇರುತ್ತೆ. ಬಡವನಾದರೂ ಸಾಯಬೇಕು, ಶ್ರೀಮಂತರಾದರೂ ಸಾಯಬೇಕು. ಒಟ್ಟಿನಲ್ಲಿ ಒಂದಲ್ಲ ಒಂದಿನ ಹುಟ್ಟು ಹೇಗೆ ಬರುತ್ತೋ ಸಾವು ಆ ರೀತಿ ಬಂದೇ ಬರುತ್ತೆ. ಇರುವಾಗ ಒಂದು ಇತಿಹಾಸ ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು ನಿಮ್ಮದೇ ಒಂದು ಇತಿಹಾಸ ಕ್ರಿಯೇಟ್ ಮಾಡಿ. ಒಂದು ಹೇಳ್ತೀನಿ, ಇತಿಹಾಸದಲ್ಲಿ ಹಸಿವಿನಿಂದ ಸಾಧಿಸಿದವರಕ್ಕಿಂತ ಅವಮಾನದಿಂದ ಸಾಧಿಸಿ ಬೆಳೆದವರೇ ಹೆಚ್ಚು. ಅರ್ಥ ಆಯ್ತಾ? ಈ ಒಂದು ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಎಲ್ಲ ವಿಚಾರದಲ್ಲಿ ಏಳ್ಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತೀರಾ. ಸಾಧನೆ ಮಾಡಿ ಪ್ರತಿಯೊಬ್ಬರು. ಎಲ್ಲರೂ ಒಂದಿನ ಸಾಯಲೇಬೇಕು. ಡಾಕ್ಟರ್ಸ್ ಆದರೂ ಸಾಯಬೇಕು, ಲಾಯರ್ ಆದರೂ ಸಾಯಬೇಕು, CM ಆದರೂ ಸಾಯಬೇಕು, PM ಆದರೂ ಸಾಯಲೇಬೇಕು. ಎಲ್ಲರೂ ಒಂದಿನ ಹೋಗಲೇಬೇಕು. ಇರುವಾಗ ನಿಮ್ಮದು ಒಂದು ಭೂಮಿ ಮೇಲೆ ಒಂದು ಇತಿಹಾಸ ಕ್ರಿಯೇಟ್ ಮಾಡಿ. ಇದನ್ನೇ ಸಾಧನೆ ಅನ್ನೋದು. ಎಲ್ಲಿ ನೋವು, ಎಲ್ಲಿ ಅವಮಾನಗಳಿರುತ್ತೋ ಅಲ್ಲೇ ಸನ್ಮಾನ ಪಡಿಬೇಕು.
ಈ ತಾಕತ್ತು ನಿಮಗೂ ಇದ್ದರೆ ಖಂಡಿತವಾಗ್ಲೂ ಮುಂದೆ ಬರ್ರಿ ಅಂತ ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.